ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿ ಅವರಿಗೆ, ಹ್ಯಾಟ್ರಿಕ್ ಹೀರೋ ನರೇಂದ್ರ. ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿ ಅವರಿಗೆ, ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪನವರಿಗೆ, ದೇವೇಗೌಡರಿಗೆ, ಕುಮಾರಣ್ಣನವರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿ ಅವರಿಗೆ, ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿ ಅವರಿಗೆ.
भारत माता की जय! भारतीय जनता पार्टी की जय! ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪನವರಿಗೆ, ವಿಜೇಂದ್ರನವರಿಗೆ, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕುಮಾರಣ್ಣನವರಿಗೆ, ದೇವೇಗೌಡರಿಗೆ.
ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಕಿ!
ಕುಮಾರಸ್ವಾಮಿಗೆ, ಯಡಿಯೂರಪ್ಪನವರಿಗೆ.
ಮೇಡಮ್ ಅವರೇ, ಅದನ್ನ ಕೆಳಗೆ ಇಳಿಸ್ಕೊಂಡ್ರೆ ಮೋದಿಯವ್ರ ಪಕ್ಕದಾಗೆ ನಿಂತಿದ್ದೀರ ಅನ್ನೋ ಕಾಣಿಸ್ತದೆ.
ಬೋಲೋ ಭಾರತ್ ಮಾತಾ ಕಿ! ದೇವೇಗೌಡರಿಗೆ, ಜಿಂದಾಬಾದ್, ಜಿಂದಾಬಾದ್! ಡಾಕ್ಟರ್ ಸುಧಾಕರ್ ಅವರಿಗೆ.
ನೆಲಮಂಗಲ ಕ್ಷೇತ್ರದಲ್ಲಿ, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಜಯಶೀಲರಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಿಂದ ಅವರು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಅಖಂಡ ಬಹುಮತದಿಂದ ಅವರು ಜಯಶೀಲರಾಗಿದ್ದಾರೆ. ಹಾಗೂ ಇವತ್ತಿನ ಕಾರ್ಯಕ್ರಮ ಅಂದ್ರೆ 7:15ಕ್ಕೆ ರಾಜ್ಯದ ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಸಲುವಾಗಿ ನೆಲಮಂಗಲ ಪೇಟೆ ಬೀದಿ ಚೌಕದಲ್ಲಿ ಪಟಾಕಿಯನ್ನು ಹೊಡೆದು ಗ್ರಾಮಾಂತರದಿಂದ ಬಂದಿರುವ ಮತದಾರರಿಗೂ, ನೆಲಮಂಗಲ ಕ್ಷೇತ್ರದ ಮತದಾರರಿಗೂ ಸಿಹಿಯನ್ನ ಹಂಚುತ್ತಾ ಇದ್ದೇವೆ. ನಮಗೆಲ್ಲ ಭಾರಿ ಸಂತೋಷ ಆಗಿದೆ. ನರೇಂದ್ರ ಮೋದಿ ಅವರು ಇಡೀ ಇತಿಹಾಸದಲ್ಲಿ ಆಗಿಲ್ಲ. ನೆಹರು ಕಾಲದಲ್ಲಿ ಅವಾಗ ಆಗಿರ್ಬೋದು, ಆ ತರ ಈ ತರ ರಾಜಕೀಯ ಇರಲಿಲ್ಲ. ಅದು ಈ ರಾಜಕೀಯದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿ ಆಯ್ಕೆಯಾಗಿದ್ದಾರೆ. ನಮ್ಗೆಲ್ಲ ತುಂಬಾ ಹೃದಯದ ಸಂತೋಷ ಆಗಿದೆ. ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ನೆಲಮಂಗಲ ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಂದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಸರ್, ಮೈತ್ರಿ ಕಾರ್ಯಕರ್ತರೆಲ್ಲ ಇವತ್ತು ಹಬ್ಬದ ಆಚರಣೆ ಮಾಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ಸರ್?
ಅಭಿಪ್ರಾಯ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಎರಡು ಲಿಂಗಲ್ ಆಗಿ ದೇವೇಗೌಡರು, ಕುಮಾರಣ್ಣನವರು ಇಬ್ರು ಸಾಥ್ ಕೊಟ್ರು. ಇಡೀ ನೆಲಮಂಗಲ ಕ್ಷೇತ್ರದಲ್ಲೇ ಬಿಜೆಪಿ ಹೈಯೆಸ್ಟ್ ಲೀಡಿಂಗ್ ಬಂತು. ಅದು ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಕೂಟದಿಂದ ಗೆದ್ದಿರುವಂತಹ ವ್ಯಕ್ತಿ ಡಾಕ್ಟರ್ ಸುಧಾಕರ್ ಅವರು ಕಳೆದ MLA ಚುನಾವಣೆಯಲ್ಲಿ ಪರಾಜಿತಗೊಂಡಿದ್ರು. ಈ ಸರಿ MP election ಅಲ್ಲಿ ಅವರು ಸೀಟ್ ಕೊಟ್ಟರು. ಜನ ಒಂದಾಗಿ ನರೇಂದ್ರ ಮೋದಿ ಅವ್ರನ್ನ ಕೈ ಬಲಪಡಿಸಬೇಕು ಅಂತ ಅವರು ಪ್ರತಿಜ್ಞೆ ಮಾಡಿ ನೆಲಮಂಗಲ ಕ್ಷೇತ್ರದ ಮತ ಬಾಂಧವರು ಯಲಹಂಕ ಮತ್ತು 8 ಕ್ಷೇತ್ರಗಳಲ್ಲೂ ಲೀಡ್ ಕೊಟ್ಟಿದ್ದಾರೆ ನಮಗೆ ಬಿಜೆಪಿಯಲ್ಲಿ. ಅದು JDS ನಮ್ಮ ಲಿಂಗಲಾಗಿರೋದ್ರಿಂದ ಭಾರಿ ಒಳ್ಳೇದಾಯ್ತು ನಮಗೆ, ಅದ್ರದ್ದು ಎರಡು ಮಾತೇನಿಲ್ಲ.
ಈಗ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ ಸರ್ ಇದು?
ಯಾಕೆಂದ್ರೆ ನಮ್ಗೆ ತುಂಬಾ ಖುಷಿಯಾಗಿದೆ.
ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ?
ಹಬ್ಬದ ವಾತಾವರಣ, ದೀಪಾವಳಿ ಹಬ್ಬ, ಉಗಾದಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ನಾವು, ಆ ರೀತಿ ಆಚರಣೆ ಮಾಡ್ತಾ ಇದ್ದೀವಿ ನೆಲಮಂಗಲ ಟೌನ್ ಒಳಗೆ, ನಗರದಲ್ಲಿ. ಅದು ಎಲ್ಲರಿಗೂ ತುಂಬಾ ಖುಷಿ ಇದೆ. ನಮ್ಮ NDA ಮಾಜಿ ಅಧ್ಯಕ್ಷರು ಮಲ್ಲಣ್ಣ ಅವರು ಬಂದಿದ್ದಾರೆ, ಪ್ರಕಾಶ್ ಅವರು, ಜಿಲ್ಲಾಧ್ಯಕ್ಷರು ಸೌಮ್ಯ ಅವರು ಇದ್ದಾರೆ, ನಮ್ಮ ನಗರಸಭಾ ಕೌನ್ಸಿಲರ್ ಪೂರ್ಣಿಮಾ ಸುಖರಾಜ್ ಅವರು ಇದ್ದಾರೆ, ಇನ್ನೂ ಅನೇಕ ಮುಖಂಡರೆಲ್ಲ ಬಂದಿದ್ದಾರೆ. ನನ್ನ ಹೆಸರು ಮಂಜುನಾಥ್ ಭಟ್, ಮಾಜಿ ಪುರಸಭಾ ಸದಸ್ಯರು, ಬಿಜೆಪಿ ಮುಖಂಡ, ನೆಲಮಂಗಲ ತಾಲೂಕು ನರೇಂದ್ರ ಮೋದಿ ಅಂತ ಹೆಸರು ತಗೊಂಡಿದ್ದೀನಿ.
ಈ ದೇಶನೇ ಕೂಡ ಇವತ್ತು ಯಾವ ರೀತಿ ನಾವು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಹಬ್ಬಾಚರಣೆ ಮಾಡ್ತೀವಿ, ಆ ರೀತಿಯಲ್ಲಿ ನಮ್ಮ ದೇಶಾದ್ಯಂತನೂ ಕೂಡ ಪ್ರಧಾನಮಂತ್ರಿ ಅವರು ಮೂರನೇ ಬಾರಿ ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ನಮ್ಮ ತಾಲೂಕಲ್ಲೂ ಕೂಡ JDS ಮತ್ತು ಬಿಜೆಪಿ ಎಲ್ಲಾ ಕಾರ್ಯಕರ್ತರು ಕೂಡಿ ಪ್ರತಿ ಬೂತ್ ಬೂತಲ್ಲೂ ಕೂಡ 274 ಬೂತಲ್ಲಿ ಎಲ್ಲಾ ಕಡೆನೂ ಕೂಡ NDA ಅಭ್ಯರ್ಥಿ ನಮ್ಮ ನರೇಂದ್ರ ಮೋದಿ ಅವರನ್ನ ಸ್ಮರಣೆ ಮಾಡ್ತಾ ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪೂಜೆ ಮಾಡಿ ದೇವರುಗಳು ಅಭಿಷೇಕ ಮಾಡೋದ್ರ ಮುಖಾಂತರ ಈ ದೇಶ ಸುಭಿಕ್ಷ ಹೋಗ್ಲಿ, ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ಅವರೆಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ತಾಲೂಕು ಆಶಿಸಿದೀವಿ. ನಮ್ಮೆಲ್ಲರ ಒಂದು ನಮ್ಮ ಮನೆ ಕಾರ್ಯಕ್ರಮ ಹಬ್ಬದ ವಾತಾವರಣ ಯಾವ ರೀತಿ ಕಾರ್ಯಕ್ರಮ ಮಾಡಿದೀವಿ. ನಮ್ಗೆಲ್ಲ ಒಂದ್ ಕಡೆ ಬಹಳ ಸಂತೋಷ ವಿಚಾರ ಇದು. ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ಎಲ್ಲ ಮೋರ್ಚಾ ಅಧ್ಯಕ್ಷರುಗಳು, JDS ಮುಖಂಡರು ಕೂಡ ಸೇರಿ ನಮ್ಮ ತಾಲೂಕಲ್ಲಿ ಇವತ್ತು ವಿಜೃಂಭಣೆ ಆಚರಣೆ ಮಾಡಿದೀವಿ. ಅದ್ರ ಜೊತೆಲಿ ಗ್ರಾಮೀಣ ಭಾಗದಲ್ಲೂ ಕೂಡ ನರೇಂದ್ರ ಮೋದಿ ಅವರ ಫೋಟೋ ಇಟ್ಟು ಗ್ರಾಮ ಗ್ರಾಮದಲ್ಲೂ ಕೂಡ ದೇವರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ಅವರ ಶ್ರೇಯಸ್ಸು ಆರೋಗ್ಯ ಬಯಸಿರ್ತಕ್ಕಂಥ ಜನಗಳ ಮಧ್ಯೆ ನಾವು ಕೂಡ ಆಶಯಿಸ್ತಾ ಇದೀವಿ. ನಮ್ಮ ಆಸೆ ಏನಿತ್ತು, ನರೇಂದ್ರ ಮೋದಿ ಅವರು ಮೂರೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು. ಎಷ್ಟೇ ಅಡೆತಡೆಗಳು ಬಂದರೂ ಕೂಡ, ಏನೇ ಕುತಂತ್ರ ನಡೆದ್ರು ಕೂಡ ಆ ದೈವಾನುಗ್ರಹದಿಂದ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಿರೋದೆಲ್ಲರೂ ಸಂತೋಷದ ವಿಚಾರ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಸೂಚಿಸಿ ನಾವು ಅತಿ ಹೆಚ್ಚಿನ ರೀತಿ ಗೆದ್ದಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಿನ ರೀತಿ ನೆಲಮಂಗಲ ತಾಲೂಕಲ್ಲಿ ಇವತ್ತು 33,000 ಮತಗಳ ಅಂತರದಿಂದ ನಮ್ಮ ಲೋಕಸಭಾ ಕಾರಣಕರ್ತ ಅಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ನಮ್ಮ ದೇಶನೇ ಕುಟುಂಬ, ಬೇರೆ ಹೆಂಡತಿ ಮಕ್ಕಳಲ್ಲಿ ಯಾರು ಕೂಡ ಇಲ್ಲ. ಅವ್ರ ಚಿಂತನೆ ಒಂದೇ, ನಮ್ಮ ದೇಶದ ಅಭಿವೃದ್ಧಿ ಪಂಥ ತಗೊಂಡೋಗ್ಬೇಕು, ದೀನದಲಿತರು ಬಡವರು ಎಲ್ಲರೂ ಕೂಡ ಸುಭಿಕ್ಷವಾಗಿ ಜೀವನ ಮಾಡ್ಬೇಕು ಅಂತಕ್ಕಂಥ ಕನ್ಸ್ಕೊಂಡಿದ್ರು. ಅವ್ರ ಆಸೆ ನೆರವೇರೈತೆ. ಇನ್ನ ಮುಂಬರ್ತಕ್ಕಂಥ 5 ವರ್ಷಗಳಲ್ಲಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸಿ, ಭಾರತದ ಎಲ್ಲಾ ಸಮಸ್ಯೆಗಳನ್ನ ಹೋಗಲಾಡಿಸಿ ಒಂದು ಅತ್ಯುತ್ತಮ ಸ್ಥಾನ ತಗೊಂಡೋಗಿ ಇಡೀ ಪ್ರಪಂಚ ನೋಡೋ ಮಟ್ಟಕ್ಕೆ ತಗೊಂಡು ಬಿಡ್ತಾರೆ, ಅದು ಯಾವ್ದು ಕೂಡ ಸಂಶಯ ಇಲ್ಲ. ಇವತ್ತು ಯಾರ್ಯಾರು ಭಾರತೀಯ ಜನತಾ ಪಾರ್ಟಿ ಸಹಕರಿಸಿದ್ರು, ಯಾರ್ಯಾರು ನಮ್ಮ ತಾಲೂಕಲ್ಲಿ ಭಾರತೀಯ ಜನತಾ ಚಿಹ್ನೆ ಮೇಲೆ ಓಟ್ ಹಾಕೋರು ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ.
ಇವತ್ತು ನಮ್ಮ ನೆಲಮಂಗಲದಲ್ಲಿ ನೆಲಮಂಗಲದಲ್ಲಿ ಇವತ್ತು ನಮ್ಮ ಮೋದಿ ಅವರು, ನರೇಂದ್ರ ಮೋದಿ ಅವರು ಗೆದ್ದು ಇವತ್ತು ಮೂರನೇ ಬಾರಿ ಪ್ರಮಾಣವಚನ ಸ್ವೀಕಾರ ಮಾಡ್ತಿದ್ದಾರೆ. ಹಂಗಾಗಿ ನಾವ್ ಇವತ್ತು ಹಬ್ಬದ ವಾತಾವರಣ ನಿಜವಾಗಿನೂ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ಉಗಾದಿ ದೀಪಾವಳಿ ಹಬ್ಬ ಅದಕ್ಕಿಂತ ಜೋರಾಗಿ ಇಡೀ ಹೆಣ್ಮಕ್ಳು ಮನೆಯಲ್ಲೆಲ್ಲ ಇವತ್ತು ಎಲ್ಲಾ ದೇವಸ್ಥಾನಗಳಿಗೂ ಪೂಜೆ ಮಾಡಿಸಿದೀವಿ. ವಾತಾವರಣ ಎಲ್ಲಾ ಕಡೆಗೂ ಸ್ವೀಟ್ ಹಂಚಿದೀವಿ. ಇವತ್ತು ಇಲ್ಲಿ TV bus stop ಮತ್ತೆ ಪೇಟೆ ಬೀದಿ ಎಲ್ಲಾ ಕಡೆಗೂನು ಅದ್ದೂರಿಯಾಗಿ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಸಂತೋಷ ಆಗಿದೆ. ಇವತ್ತು ಮೈತ್ರಿ ಇದು ಕೂಟ ಏನಿದೆ ನಾವೆಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಇಲ್ಲಿಂದ ನಾವೇನು ರಾಜ್ಯದಲ್ಲಿ ಗೆದ್ದೋಗಿದಾರೋ ಎಲ್ರಿಗೂ ಸಹ ನಮ್ಮ ನೆಲಮಂಗಲ ತಾಲೂಕು, ನಗರ ತಾಲೂಕು ಎಲ್ಲಾರ ಕಡೆಯಿಂದನೂ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಈಗ 7:15 ಅವ್ರದ್ದು ಪ್ರಮಾಣವಚನ ಇದೆ, ಆಗೋಗಿದೆ. ನಾವಿನ್ನೂ ಇಲ್ಲಿ ಕಾರ್ಯಕ್ರಮ ಆಚರಣೆನೇ ಮಾಡ್ತಾ ಇದೀವಿ. ಮನೇಲಿ ಹೋಗಿ ಇವಾಗ ನಾವು ಟಿವಿಗಳಲ್ಲಿ ನೋಡ್ಬೇಕು. ಹಂಗಾಗಿ ಎಲ್ಲ ಹೆಣ್ಮಕ್ಳು, ನಮ್ಮ ಮಹಿಳೆಯರು ಎಲ್ಲ ಸೇರಿ ಇವತ್ತು ನಮ್ಮ ಜಗದೀಶ್ ಚೌಧರಿ ಅವರು, ಕೇಶವ ಅವರು ಎಲ್ಲ ಯುವ ಘಟಕ, ಮಹಿಳಾ ಘಟಕ ಎಲ್ಲ. ಆಮೇಲೆ ಇವತ್ತು ನೋಡ್ರಿ, ಪಬ್ಲಿಕ್ ಸಹ ಇವತ್ತು ನಮ್ಮ ನರೇಂದ್ರ ಮೋದಿ ಅವ್ರ ಫೋಟೋ ಇಟ್ಕೊಂಡು ನಿಜವಾಗಿ ಇವತ್ತೆಲ್ಲ ಫೋಟೋ ತೆಗೆಸ್ಕೊಳಕ್ ಎಷ್ಟು ಖುಷಿಯಾಗಿ ಬಂದವ್ರೆ. ಇಂಥ ಪ್ರಧಾನಿ ನಮ್ಗೆ ಮತ್ತೆ ಈ 5 ವರ್ಷ ಬಿಟ್ಟು ಮತ್ತೆ ಮುಂದೂ ನಮ್ಗೆ 5 ವರ್ಷ ಅವರೇ ಬೇಕು ಅಂತ ಹೇಳಿ ಇಡೀ ಪ್ರತಿಯೊಬ್ಬ ಪ್ರಜೆಗಳು ಸಹ ಕೇಳ್ಕೊಂತಾವ್ರೆ. ಹಂಗಾಗಿ ಮೋದಿ ಮತ್ತೊಮ್ಮೆ ಮೋದಿ ಇನ್ನಂಗೆ ಮತ್ತೊಮ್ಮೆ ಮೋದಿ ಪ್ರಧಾನ ಸ್ವೀಕಾರ ಮಾಡ್ತಾ ಇದ್ದಾರೆ.
ಈ ದೇಶ ಬಹಳ ಹಬ್ಬದ ವಾತಾವರಣ ತುಂಬಿಕೊಂಡಿದೆ. ಅದೇ ಒಂದು ಖುಷಿನ ಇವತ್ತು ನರೇಂದ್ರ ಮೋದಿ ಅವರು ಏನ್ ಇವತ್ತು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಆ ಒಂದು ಸಂಭ್ರಮಾಚರಣೆಯಲ್ಲಿ ಇವತ್ತು ನೆಲಮಂಗಲ ತಾಲೂಕು, ನೆಲಮಂಗಲ ನಗರದಲ್ಲಿ ಇವತ್ತೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತ ಬಂಧುಗಳೆಲ್ಲ ಸೇರ್ಕೊಂಡು ಇವತ್ತು ಪಟಾಕಿ ಸಿಡಿಸ್ಕೊಂಡು ಸಿಹಿ ಹಂಚೋದ್ರ ಮೂಲಕ ಇವತ್ತು ಎಲ್ಲಾ ಕಡೆ ಪ್ರತಿ ವಾರ್ಡ್ಗಳಲ್ಲೂ ಇವತ್ತು ಸಂಭ್ರಮಾಚರಣೆ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನೆಲಮಂಗಲ ತಾಲೂಕು 33,000 ಹೆಚ್ಚಿನ, 33,000ಕ್ಕೂ ಹೆಚ್ಚಿನ ಮತಗಳಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಲೀಡ್ ಕೊಟ್ಟಿದ್ದಾರೆ. ನೆಲಮಂಗಲ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಮತ್ತೆ ನೆಲಮಂಗಲ ಟೌನ್, ನೆಲಮಂಗಲ ನಗರದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಮತದಾರರ ಬಂಧುಗಳಿಗೆ ವಿಶೇಷವಾಗಿ ಈ ಮೂಲಕ ಇವತ್ತು ಧನ್ಯವಾದನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಗೆ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯ ಪಟ್ಟವನ್ನು ಆಗಲೇ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅದು ನಮ್ಮ ದೇಶಕ್ಕೆ ಹಾಗೂ ವಿಶ್ವಕ್ಕೆ ತುಂಬ ಸಂತೋಷವಾದಂಥ ದಿನ ಇವತ್ತು. ಅಂಥ ದಿನವನ್ನು ನಾವು ನಮ್ಮ ರೇಣುಕಾ ನಗರದಲ್ಲಿರ್ತಕ್ಕಂಥ ಶ್ರೀ ವಿಘ್ನೇಶ್ವರ ದೇವಸ್ಥಾನದಲ್ಲಿ ಎಲ್ಲರಿಗೂ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಇವತ್ತು ಇಲ್ಲಿಗೆ ಬಂದು ನಮ್ಮ ಬಿಜೆಪಿಯವರು ಪದಾಧಿಕಾರಿಗಳಿರ್ಬೋದು, ತಾಲೂಕು ಮತ್ತು ಜೆಡಿಎಸ್ನವರು ಮತ್ತು ಬಿಜೆಪಿ ಅಧಿಕಾರಿ ಇವರು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರೇಣುಕಾ ನಗರದ ಮತದಾರರು ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬ ಸಂತೋಷದ ವಿಷಯ, ಎಲ್ಲರಿಗೂ ತುಂಬ ಸಂತೋಷ. ಅದರಲ್ಲೂ ನಮ್ಮ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆದಂಥ ವಿಷಯನ ಕೇಳಿ ಅಲ್ಲಿ ನಮ್ಮ ಸಂಸತ್ತನ್ನು ಕಟ್ಟಿರ್ತಕ್ಕಂಥ ಕಾರ್ಮಿಕರನ್ನು ಕೂಡ ಇವತ್ತು ಅಲ್ಲಿ ಪ್ರಮಾಣ ವಚನಕ್ಕೆ ಕರೆದಿರ್ತಕ್ಕಂಥದ್ದು ಎಷ್ಟು ಹೆಮ್ಮೆಯ ಸಂಗತಿ ಅಂದರೆ, ಎಷ್ಟೋ ಜನ ಕಾಯ್ತಾ ಇರ್ತಾರೆ, ನಾವು ಹೋಗ್ಬೇಕು, ನಾವು ಹೋಗ್ಬೇಕು ಅಂತ. ಅಂಥ ಪ್ರಧಾನಿಗಳ ಅನ್ನ ನಾವು ಕಂಡಿರ್ತಕ್ಕಂಥದ್ದು ತುಂಬ ತುಂಬ ಸಂತೋಷ. ಅಂಥ ಅತ್ಯುತ್ತಮವಾದಂಥ ಉತ್ತಮ ನಾಯಕ, ಇಡೀ ವಿಶ್ವನೇ ಅವರನ್ನು ಹೊಗಳುತ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ನಮ್ಮ ಕುಮಾರಸ್ವಾಮಿಯವರು ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಹಾಗೆ ತುಂಬ 70 ಜನ ಸಂಸದರು ಇವತ್ತು ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇಂಥ ಸಂತೋಷದ ವಿಷಯವನ್ನು ತುಂಬ ವಿಜೃಂಭಣೆಯಿಂದ ನಮ್ಮ ರೇಣುಕಾ ನಗರದ ಮತಬಾಂಧವರಲ್ಲಿ ಮತ್ತು ಕಾರ್ಯಕರ್ತ ಬಂಧುಗಳಲ್ಲಿ, ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಆಚರಿಸ್ತಕ್ಕಂಥದ್ದು. ಸಿಹಿ ಹಂಚಿ ನಾವು ಪೂಜೆ ಮಾಡಿ, ಗಣೇಶನಿಗೆ ಪೂಜೆಯನ್ನು ಮಾಡಿ ಅದರ ಮುಖಾಂತರ ಸಂಭ್ರಮಾಚರಣೆಯನ್ನು ಪಡ್ತಾ ಇರ್ತಕ್ಕಂಥದ್ದು ತುಂಬ ಹೆಮ್ಮೆಯ ಸಂಗತಿ. ಹೀಗೆ ನಮ್ಮ ದೇಶ ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡಲಿ, ನಮ್ಮ ಭಾರತ ದೇಶವನ್ನು ಇನ್ನು ಮೂರನೇ ಸ್ಥಾನಕ್ಕೆ ಎತ್ತರಕ್ಕೆ ಕೊಂಡ್ಕೊಂಡು ಹೋಗಲಿ ನಮ್ಮ ಪ್ರಧಾನಿಗಳು. ಅವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರಿಗೂ ನಾನು ಇಲ್ಲಿಂದ ಹೃದಯಪೂರ್ವಕವಾಗಿ ನಮನಗಳನ್ನು ಅರ್ಪಿಸ್ತಾ, ನನ್ನ 5 ವರ್ಷ ಸತತವಾಗಿ ಯಾವುದೇ ತೊಂದರೆ ಇಲ್ಲದಂಗೆ ಅವರ ಮುಂದಿನ ಗುರಿಗಳು ಏನಿದೆ ಅದನ್ನೆಲ್ಲ ಯಶಸ್ವಿಯಾಗಿ ನೆರವೇರಲಿ ಅಂತ ನಾವೆಲ್ಲರೂ ದೇವರ ಮುಖಾಂತರ ಆಶೀರ್ವಾದವನ್ನು ಅವ್ರಿಗೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಮಗು ಬಾಯಲ್ಲೂ ಇವತ್ತು ಮೋದಿ ಮೋದಿ ಅಂತ ಕೂಗ ಅಂತ ಸ್ಥಾನಕ್ಕೆ ಬಂದಿದೆ ಅಂದರೆ, ನೆಕ್ಸ್ಟು ಕೂಡ ಅವರೇ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮ ಆಸೆ. ಅದನ್ನು ಚೆನ್ನಾಗಿ ನಡೆಸ್ಕೊಡ್ಲಿ ಆ ಭಗವಂತ, ಅವ್ರಿಗೆ ಆಶೀರ್ವಾದ ಮಾಡಲಿ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಭಾರತ ದೇಶವನ್ನು ಅತ್ಯುತ್ತಮ ಜಾಗಕ್ಕೆ ಕರ್ಕೊಂಡೋಗ್ಲಿ ಅಂತ ನಾನು ಇಲ್ಲಿ ಎಲ್ಲರ ಮುಖಾಂತರ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಸುರೇಶ್, ನೆಲಮಂಗಲ ತಾಲೂಕು ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರು.